ನಿಮ್ಮ ಮೊದಲನೆಯ ಪ್ರಶ್ನೆ, ಕನ್ನಡದಲ್ಲಿ ರಚನೆಗೊಂಡ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಯಾವುದು? ಆಪ್ಷನ್ ಎ ಬಹಿರಂಗ, ಆಪ್ಷನ್ ಬಿ ಮನೋವೈದ್ಯ, ಆಪ್ಷನ್ ಸಿ ಮನೋವಿಜ್ಞಾನ, ಆಪ್ಷನ್ ಡಿ ಅಂತರಂಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತರಂಗ. ನಿಮ್ಮ ಎರಡನೆಯ ಪ್ರಶ್ನೆ, ರಾವಣನ ತಾಯಿಯ ಹೆಸರೇನು? Option A Vaidehi, option B Mandodari, option C Kaikeyi, option D Kaikasi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೈಕಸಿಯು ರಾವಣನ ತಾಯಿಯ ಹೆಸರಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದ್ರೋಣರ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ದು ಯಾರಿಂದ? Option A Karna, option B Satyaki, option C Balarama, option D Ekalavya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಕಲವ್ಯನಿಂದ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮುಖೇಶ್ ಅಂಬಾನಿ ರಾಮ ಮಂದಿರಕ್ಕೆ ಎಷ್ಟು ಕೆಜಿ ಚಿನ್ನವನ್ನು ನೀಡಿದ್ದಾರೆ? Option A 100 KG, option B 125 KG, option C 200 KG, option D 33 KG. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 33 ಕೆಜಿ ಚಿನ್ನವನ್ನು ನೀಡಿದ್ದಾರೆ. ನಿಮ್ಮ ಐದನೆಯ ಪ್ರಶ್ನೆ, ತಮಿಳು ಸೂಪರ್ ಸ್ಟಾರ್ ಎಂದು ಪ್ರಖ್ಯಾತವಾಗಿರುವ ಚಿತ್ರನಟ ಯಾರು? Option A Darshan, option B Vijay, option C Suriya, option D Rajinikanth. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಜನಿಕಾಂತ್. ನಿಮ್ಮ ಆರನೆಯ ಪ್ರಶ್ನೆ, ಲಂಕಾದ ಯಾವ ಅಧಿಕಾರಿಯನ್ನು ರಾವಣನು ಹೊರದೂಡಿದನು? Option A Chitrasena, option B Varuna, option C Chandra, option D Kubera.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಬೇರನನ್ನು ರಾವಣನು ಹೊರದೂಡಿದನು. ನಿಮ್ಮ ಏಳನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರ ಮರಣದ ನಂತರ ಕೌರವ ಸೈನ್ಯದ ಸೈನ್ಯಾಧಿಕಾರಿ ಯಾರಾಗಿದ್ದರು? Option A Bhima, option B Krishna, option C Rama, option D Karna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ.
ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಗಣದಲ್ಲಿ ಜನಿಸಿದವರು ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮನುಷ್ಯಗಣ, ಆಪ್ಷನ್ ಬಿ ದೇವಗಣ, ಆಪ್ಷನ್ ಸಿ ರಾಕ್ಷಸಗಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನುಷ್ಯಗಣದಲ್ಲಿ ಜನಿಸಿದವರು ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕಾಡಿನಲ್ಲಿ ಬೇಟೆಗಾರನಿಂದ ಸಾಯುವಂತೆ ಕೃಷ್ಣನಿಗೆ ಶಾಪ ನೀಡಿದವರು ಯಾರು? Option A Gandhari, option B Sumitra, option C Kausalya, option D Radhe. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧಾರಿ ಕೃಷ್ಣನಿಗೆ ಶಾಪವನ್ನು ನೀಡಿದವರು. ನಿಮ್ಮ 10ನೆಯ ಪ್ರಶ್ನೆ, ಇವುಗಳಲ್ಲಿ ಸೇಬನ್ನು ಅಧಿಕವಾಗಿ ಬೆಳೆಯುವ ಸ್ಥಳ ಯಾವುದು? Option A Manali, option B Ooty, option C Leh, option D Kodaikanal. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮನಾಲಿಯು ಅಧಿಕವಾಗಿ ಸೇಬನ್ನು ಬೆಳೆಯುವ ಸ್ಥಳವಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ಶ್ರೀಕೃಷ್ಣನ ಸಹೋದರ ಯಾರು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A Balarama, option B Duryodhana, option C Shishupala, option D Yudhishthira. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಲರಾಮ ಶ್ರೀಕೃಷ್ಣನ ಸಹೋದರನ ಹೆಸರಾಗಿದೆ. ನಿಮ್ಮ 12ನೆಯ ಪ್ರಶ್ನೆ, ರಾಮನು ಸೀತೆಯನ್ನು ಕಾಡಿಗಟ್ಟಿದಾಗ ಯಾರ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದರು? Option A Valmiki, option B Vasishtha, option C Parashurama, option D Vishwamitra.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಾಲ್ಮೀಕಿಗಳ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿದ್ದರು. ನಿಮ್ಮ 13ನೆಯ ಪ್ರಶ್ನೆ, ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ ಯಾರು? Option A Meera Kumari, option B K Lakshmi, option C Rani Mata, option D Mirabai. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೀರಾ ಕುಮಾರಿ ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ. ನಿಮ್ಮ 14ನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ದು ಯಾರಿಂದ? ಆಪ್ಷನ್ ಎ ಏಕಲವ್ಯನಿಂದ, ಆಪ್ಷನ್ ಬಿ ಕರ್ಣನಿಂದ, ಆಪ್ಷನ್ ಸಿ ಸತ್ಯಕಿಯಿಂದ, ಆಪ್ಷನ್ ಡಿ ಬಲರಾಮನಿಂದ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಏಕಲವ್ಯ. ನಿಮ್ಮ 15ನೆಯ ಪ್ರಶ್ನೆ, ತುಳಸಿ ಕಟ್ಟೆಗೆ ಏನನ್ನು ಹಾಕುವುದರಿಂದ ಶ್ರೀಮಂತರಾಗುತ್ತಾರೆ? ಆಪ್ಷನ್ ಎ ಪ್ರಸಾದ, ಆಪ್ಷನ್ ಬಿ ವೀಳ್ಯದೆಲೆ, ಆಪ್ಷನ್ ಸಿ ಕಾಳುಮೆಣಸು, ಆಪ್ಷನ್ ಡಿ ಲವಂಗ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಸಾದ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.